ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿ ಎಂ ಹೇಳಿದ್ರೆ ಸರ್, ನಾನು ಈ ಮುಂದಿನ ಅವಧಿ ನಾನೇ ಸಿ ಎಂ ಇರ್ತೀನಿ,
ಸರ್, ಅದು ಪಿ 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 ಹೋರಾಟಕ್ಕೆ ನೀವು
ಯಾರು ಗೊತ್ತಿರ ಅವ್ರಿಗೆ ಜನ ಕೇಳ್ಮ್ಯಾಗ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ?
ಸಿ ಎಂ ಅವರು.
ಮುಖ್ಯಮಂತ್ರಿ ಇದ್ದಾರೆ.
ಸರ್, ಪಿ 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 ಹೋರಾಟಕ್ಕೆ ನೀವು
Sir power sharing
ಹೀಗಾಗಿ ನೀವು Dasara ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಐತಿ, ಈಗ ನವಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
sir power sharing ನಿಜನಾ
ಆ ಹಾಗೆ ಹೋಗ್ತದೆ, ನವಂಬರ್ ಮಾಡಿ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
sir?
Power sharing ಅಂದ.
Power sharing ನಿಜನಾ ಸರ್? ಹೆಂಗೆ ಸರ್ ಇದು ಎಲ್ಲ ಚರ್ಚೆ ಆಗ್ತಾ ಇದೆ
ನನ್ನ ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು Power Sharing ಏನಾರು ಇದ್ದರೆ. ಮುಖ್ಯಮಂತ್ರಿಗಳು ಗೊತ್ತು, ಉಪಮುಖ್ಯಮಂತ್ರಿಗಳು ಗೊತ್ತು. ಏನಾದರೂ ಅವ್ರಿಗೆ ಮುಂದೆ ಆಗಿದ್ದರೆ ಅವ್ರು ಹೇಳ್ಬೇಕಾಗ್ತದೆ, ನಮಗಂತೂ ಯಾವುದು ಗೊತ್ತಿಲ್ಲ Power Sharing ಅನ್ನೋದು.
ಸರ್?
ಹ್ಞೂ
ಆಲ್ಮಟ್ಟಿಯಲ್ಲಿ ಹೂಳು ಸರ್ ಏಳು ಪಾಯಿಂಟ್ ಐವತ್ತೈದು ಟಿ ಎಮ್ ಸಿ ಅಷ್ಟು ಹೂಳು ತುಂಬಿದೆ. ಹಾಗಾಗಿ ಆ ನೀರು ಕೂಡ ನಮ್ಗೆ ನಷ್ಟ ಆಗುತ್ತೆ ಅಂತ ಸರ್.
ನೋಡಿ, ಯಾವಾಗಲೂ ಕೂಡ ಆಲ್ಮಟ್ಟಿ ಹೂಳು ಅಷ್ಟು ದೊಡ್ಡದಲ್ಲ ತುಂಗಭದ್ರ ಕಂಪೇರ್ ಮಾಡಿದರೆ. ತುಂಗಭದ್ರದಲ್ಲಿ ಡಿಸೈನ್ ಮಾಡಿದಾಗ, ಆ ಡ್ಯಾಮ್ ಡಿಸೈನ್ ಮಾಡಿದಾಗ ಹಿರಿಯರು ಹೇಳಿದರು ಪ್ರತಿ ವರ್ಷ ಅರ್ಧ ಟಿ ಎಮ್ ಸಿ ನೀರು ಬರ್ತದೆ ಅಂತೇಳಿ, ಹೂಳು ಬರ್ತದೆ ಅಂಥೇಳಿ. ಈಗ ಸುಮಾರು ಎಪ್ಪತ್ತು ವರ್ಷ ಆಯಿತು, ಮೇಲೆ ಆಯಿತು, ಮೂವತ್ತೈದು ಟಿ ಎಮ್ ಸಿ ಹೂಳು ಬಂದಿದೆ. ಇಷ್ಟು ಹುಳುಗಳು ಬರೋದೇ ಅದನ್ನು ಏನ್ರಿ. ಅದಕ್ಕೀಗ ಆಲ್ಮಟ್ಟಿ ಅಣೆಕಟ್ಟು ಹೆಚ್ಚಿಗೆ ಮಾಡ್ತೀವಲ್ಲ, ಡ್ಯಾಮ್ ಹೆಚ್ಚಿಗೆ ಮಾಡಿದಾಗ ಅದ್ರ ಪರ್ಯಾಯ ಆಗ್ತದೆ. ಮತ್ತು ಹೂಳು ತೆಗೆಯೋದು ಅಷ್ಟು ಸರಳ ಇಲ್ಲ. ಸುಮ್ಮನೆ ಹೇಳ್ತಾರೆ ಯಾರೋ ಹೂಳು ತೆಗೆದುಬಿಟ್ರೆ ಈಗ ಮ ನಮಗೂ ಆಕ್ಕಿತ್ತು ತುಂಗಭದ್ರದಾಗ ಆ ಮೂವತ್ತೈದು ಟಿ ಎಮ್ ಸಿ ಹೂಳನ್ನು ಏ ನಾವು ರೈತರು ಬಂದು ಒಯ್ದು ಬಿಡ್ತೀವಿ ಅಂಥೇಳಿ. ವಾ ಮೂವತ್ತೈದು ಒಂದು ಮೂವತ್ತೈದು ಟಿ ಎಮ್ ಸಿ ಹೂಳು ತೆಗಿಬೇಕಂದ್ರೆ ಎಪ್ಪತ್ತು ಸಾವಿರ ಎಕರೆ ಬೇಕು. ಎಷ್ಟು ಆ ಮೂವತ್ತೈದು ಟಿ ಎಮ್ ಸಿ ಹೂಳು ಹತ್ತು ಮೀಟ್ರ್ ಹೈಟಿಗೆ ಹಾಕ್ಲಕ್ಕ ಏನ್ರಿ. ಗೊತ್ತಿರಂಗಿಲ್ಲ ಮಂದಿಗೆ. ಒಂದು ಟಿ ಎಮ್ ಸಿ ಹೂಳದ್ರೆ ಏನಂದ್ರೆ ಭಾಳ ದೊಡ್ಡದದು. ಒಂದು ಟಿ ಎಮ್ ಸಿ ನೀರು ಗೊತ್ತದ ನಿಮ್ಗೆ. ಹಂಗೆ ಒಂದು ಟಿ ಎಮ್ ಸಿ ಹೂಳು ಮೂವತ್ತೈದು ಟಿ ಎಮ್ ಸಿ ಹುಳು ತೆಗಿತೀವಿ ಅಂತಂದ್ರೆ ಆ ಹುಳು ಒಯ್ದು ತೆಗೆಯೋದು ಎಲ್ಲಿ ಒಯ್ದು ಹಾಕಬೇಕಲ್ಲ ಅಲ್ರಿ. ಅದಕ್ಕೆ ಎಷ್ಟು ಬೇಕಾಕೈತಿ? ಅರವತ್ತು ಎಪ್ಪತ್ತು ಸಾವಿರ ಎಕರೆ ಬೇಕಾಕಿತ್ತು. ನಾನು ನೋಡಿದೆ, ನಾನು ಸಚಿವನಿದ್ದಾಗ ಒಂದು ಎಕ್ಸ್ಪ್ರೆಷನ್ ನೋಡಿದೀವಿ ನಾವು. ಭಾಳ ಕಷ್ಟಕರವಾಗಿದೆ. ಮತ್ತು ನೀರಿರ್ತದೆ ಹತ್ತಿರ, ನೀರಿನ ಬಾಮ್ ಡ್ಯಾಮ್ ಹತ್ತಿರ ಇರುವಂಥದ್ದು ಹೀಗೆಲ್ಲನೂ ಕೂಡ ಇರ್ತದೆ. ಹೀಗಾಗಿ ಆ ಆರೂವರೆ ಟಿ ಎಮ್ ಸಿ ಏನು ಹೂಳಾಗಿದೆ ಅದಕ್ಕೆ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ತಾಂತ್ರಿಕವಾಗಿ ಅದೆಲ್ಲವನ್ನು ಕೂಡ ಸರ್ಕಾರ ವಿಚಾರ ಮಾಡ್ತೀವಿ.
ಸರ್, ಏಳು ಟಿ ಎಮ್ ಸಿ ನೀರು ನಮ್ಗೆ ಹೆಚ್ಚುವರಿ ಸಿಗ್ತಿತ್ತು, ಅದು ನಷ್ಟ ಆಗ್ತಾ ಇದೆ ಅನ್ನೋ.
ಸ್ವಾಭಾವಿಕವಾಗಿ ಅದು ಆಗುವುದೇ ಎಲ್ಲ ಕಡೆನೂ, ಹುಳು ಬರುವುದೇ ಎಲ್ಲ ಕಡೆ ತುಂಬುವುದೇ ಅದು. ಆದ್ರೆ ತುಂಗಭದ್ರಾ ಪ್ರಮಾಣದಲ್ಲಿ ಇಲ್ಲ, ಅದಾಗಿನೂ ಕೂಡ ತಾಂತ್ರಿಕವಾಗಿ ಇಲ್ಲಿ ಏನು ಮಾಡಲಿಕ್ಕೆ ಬರ್ತದೆ ಅದನ್ನು ವಿಚಾರ ಮಾಡ್ತೀವಿ ಅಂತ.
ಸರ್, ಪಿ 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 ಹೋರಾಟ ವಾಪಸ್ ತೊಗೊಳ್ಳೋದು ನೀವು ಮನವಿ ಮಾಡಿದ್ರಿ, ಬಟ್ ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸರ್. ಇನ್ನು
ನಾನು ಮನವಿ ಮಾಡಿನಪ್ಪ,
ಮಾಡಿದ್ರಿ
ನಾನು ಮನವಿ ಮಾಡಿದ್ದೀನಿ, ಆಯಿತಾ?
ಸರ್ಕಾರದ ಪರವಾಗಿ ಮನವಿ ಮಾಡಿದ್ರಿ
ನಾನು ಹೇಳಿದ್ದೀನಿ. ಆಮೇಲೆ ನಿಮ್ಗೆ ಯಾರು ಚಾವಿ ಕೊಡ್ತಾ ಇದ್ದಾರ ಕೆಲವು ಜನಕ್ಕೆ ನಮ್ದಂತೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ. ಬೇಳೆ ಸಂಸ್ಥೆ ನಂದು ಇಂಟ್ರೆಸ್ಟ್ ಇಲ್ಲ, ಆಯ್ತಲ್ಲ. ನಾನು ಸರ್ಕಾರ ಕಾಲೇಜ್ ಪರವಾಗಿದ್ದೀನಿ ಇವತ್ತಿನ ದಿವಸ. ನಾನು ಅವ್ರ ಭಾವನೆಗಳನ್ನ ಈಗಾಗಲೇ ಒಂದು ಕ್ಯಾಬಿನೆಟ್ ಮೀಟಿಂಗ್ನಾಗ ಮೊನ್ನೆ ಹೇಳಿದ್ದೀನಿ, ಲಘುವಾಗಿ ಹೇಳಿದ್ದೀನಿ. ಯಾಕಂದರೆ ಬೇರೆ ಬಾಗಲಕೋಟೆ ಕೆಲಸ ನಡೀತಿತ್ತು. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಶರಣ್ ಪ್ರಕಾಶ್ ಪಾಟೀಲ್ರಿಗೆ ಈ ಹೋರಾಟಗಾರರ ಭಾವನೆಯನ್ನು ತಿಳಿಸಿ ಇಲ್ಲಿ ಸರ್ಕಾರ ಮೆಡಿಕಲ್ ಕಾಲೇಜ್ ಆಗಬೇಕು, ಪಿ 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 ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅವ್ರ ಗಮನಕ್ಕೆ ತರುವಂಥ ತರ್ತೀನಿ. ಆ ರೀತಿಯಲ್ಲಿ ಉತ್ತಮ ಸರ್ಕಾರಿ ಕಾಲೇಜ್ ಆಗಲಿಕ್ಕೆ ನಂದು ಕೂಡ ಒಂದು ಸಹಕಾರವನ್ನು ಮಾಡ್ತೇನೆ.
ಸರ್.